ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮೈಸೂರು ಜಿಲ್ಲೆ H D Kote taluk H D Kote ಟೌನಿಂದ ವಿಜಯ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಏನಪ್ಪ ಈ ಬಿಲ್ಡಿಂಗು, ಈ ರೋಡು, ಈ ಲ್ಯಾಂಡು ಎಲ್ಲ ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ಜಾಗ ಬಂದು ಒಂದೂವರೆ ಎಕರೆ ಇರುವಂಥದ್ದು. ಎಲ್ಲರಿಗೂ ವಿಭಾಗ ಆಗಿದೆ. ಅಣ್ಣ ತಮ್ಮದಿರು, ಅಕ್ಕ ತಂಗಿರು ಇವ್ರಿಗೆಲ್ರಿಗೂ ವಿಭಾಗ ಆಗಿದೆ. ಇವಾಗ ಸೇಲ್ಗಿಟ್ಟಿದ್ದಾರೆ. ಈ ಪ್ರಾಪರ್ಟಿ ಬಂದು ಕುಂಟೆ ಲೆಕ್ಕದಲ್ಲಿ ಸೇಲ್ ಮಾಡ್ತಾಯಿದ್ದಾರೆ. ಇದ್ರ ಪ್ರೈಸು, ಕುಂಟೆ ಪ್ರೈಸ್ ಬಂದು ಎರಡು ಲಕ್ಷ ಕೇಳ್ತಾ ಇದ್ದಾರೆ ಅವರು. ಕುತ್ಕೊಂಡು ಮಾತಾಡಿದ್ರೆ ನೆಗೆಷಬಲ್ ಇರುತ್ತೆ. ಅವ್ರು ಆ್ಯಕ್ಚುಲಿ ಎರಡು ಲಕ್ಷ ಫೈನಲ್ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ಲು ಅರವತ್ತು ಕುಂಟೆ ಇರೋಂಥ ಲ್ಯಾಂಡು, ಸಿಟಿಗೆ ಹತ್ರ ಆಗುವಂಥ ಲ್ಯಾಂಡು. ಇಲ್ಲೊಂದು ಲೇಬರ್ ಹೌಸ್ ಕೂಡ ಇದೆ, ಮನೆಯೇ ಅನ್ಕೋಬೋದು. ಕ್ಲೀನಾಗಿ ಪಾರ್ಕಿಂಗ್ ಹೌಸು ಮತ್ತು ಒಂದು ಮೀನು ತೊಟ್ಟಿ ಕೂಡ ಇದೆ. ಅದನ್ನು ಬೇರೆ ಬೇರೆ ರೀತಿ ಕನ್ವರ್ಟ್ ಮಾಡ್ಕೋಬೋದು. ಟಾರ್ ರೋಡ್ ಅಟ್ಯಾಚ್ ಪ್ರಾಪರ್ಟಿ. ಯಾರೇ ಇಂಟ್ರೆಸ್ಟ್ ಇದ್ದರೂ ಕಾಲ್ ಮಾಡಿ. ಒಂದೂವರೆ ಎಕರೆ ಟೋಟಲ್ ಲ್ಯಾಂಡು, ಟಾರ್ ರೋಡಿಂದ ರೈಟ್ ಸೈಡಲ್ಲೇ ಇರುವಂಥದ್ದು. ಇಷ್ಟೇ ಇದ್ರ ಮಾಹಿತಿ. ಇನ್ನೂ ಮಾಹಿತಿ ಬೇಕು ಅಂದರೆ ನಾನು ಕಾಲ್ ಮಾಡಿ, ನಂಬರ್ ಹಾಕಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ಆ ನಂಬರ್ ಇರುತ್ತೆ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಬೇರೆಯವ್ರಿಗೆ. ಆಮೇಲೆ ಯಾರೇ ಲ್ಯಾಂಡು ಯಾರು ಸೇಲ್ಗಿದ್ದರು ನನಗೆ ಹೇಳಿ, ನನ್ನ ನಂಬರ್ ಇರುತ್ತೆ. ನನ್ನ number nine double eight zero six nine four one two seven, Vijay Kumar ಅಂತ. ಯಾರೇ ಲ್ಯಾಂಡ್ಗಳಿದ್ದರೂ ಸೇಲ್ ಮಾಡೋಕ್ಕೆ ಹೇಳಿ, ನಾನು ಮಾಡಿಸ್ಕೊಡ್ತೀನಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.